ನನಗೆ ಗೊತ್ತಿದೆ ಈ ಹೋರಾಟದಲ್ಲಿ ಎಷ್ಟು ಹೋರಾಟ ಮಾಡಿದ್ರು ನ್ಯಾಯ ಸಿಗುದಿಲ್ಲ ಅಂತ ಗೊತ್ತಿದೆ ನನ್ನ ಸ್ಟಾರ್ಟಿಂಗ್ಲೇ.
ಅಯ್ಯೋ ಧರ್ಮಸ್ಥಳ ಮಂಜುನಾಥನೇ, ಅಣ್ಣಪ್ಪ ಸ್ವಾಮಿಯೇ. ಕೇಳಿದ್ರಲ್ಲ ಮಹೇಶ್ ತಿಮರೋಡಿ ಅವರು ಹೇಳಿದ ಮಾತುಗಳನ್ನ. ಸೌಜನ್ಯ ಪ್ರಕರಣಕ್ಕೆ ನ್ಯಾಯ ಸಿಗೋದೇ ಇಲ್ಲ ಅಂತ ಗೊತ್ತಂತೆ, ಮತ್ತೆ ಎಂತ ಹೋರಾಟ ಸ್ವಾಮಿ, ಎಂತ ನಿಮ್ಮ ಆರ್ಭಟ. ಮತ್ತೆ ಸೌಜನ್ಯ ಅತ್ಯಾಚಾರ ಕೊಲೆ ಕೇಸ್ ಕತೆ ಏನು? ರವಿ ಬೆಳಗೆರೆ ಮಗಳು ಭಾವನಾ ಬೆಳಗೆರೆ ಹೇಳಿಕೆಯಲ್ಲಿ ಎಷ್ಟು ಸತ್ಯ ಇದೆ, ಸೆಟ್ಲ್ಮೆಂಟ್ ಇದೆ, ಈ ಎಲ್ಲದರ ಕುರಿತಾದ ಕಂಪ್ಲೀಟ್ ಸ್ಟೋರಿ ತೋರಿಸ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ರವಿ ಬೆಳಗೆರೆ ಮಗಳು ಭಾವನಾ ಬೆಳಗೆರೆ ಅವರು ಸೌಜನ್ಯ ಧರ್ಮ ಕರ್ಮ ಎಂಬ ಪುಸ್ತಕವನ್ನು ಮಾಡಲು ಹೀಗೆ ಎರಡು ವರ್ಷಗಳ ಹಿಂದೆ ಮಾಹಿತಿ ಕಲೆ ಹಾಕೋದಕ್ಕೆ ಧರ್ಮಸ್ಥಳಕ್ಕೆ ಭೇಟಿ ಕೊಡ್ತಾರೆ. ಸೌಜನ್ಯ ಕುಟುಂಬಸ್ಥರನ್ನ ಭೇಟಿ ಆಗ್ತಾರೆ, ಮಹೇಶ್ ತಿಮರೋಡಿ ಅವರನ್ನು ಕೂಡ ಭೇಟಿ ಆಗ್ತಾರೆ, ಅವರ ಸಂದರ್ಶನವನ್ನು ಕೂಡ ಮಾಡ್ತಾರೆ. ಸೌಜನ್ಯ ಪ್ರಕರಣದ ಹೋರಾಟಗಾರರ ಹೇಳಿಕೆಗಳನ್ನು ಕೂಡ ದಾಖಲಿಸ್ತಾರೆ, ವಿಡಿಯೋ ಕೂಡ ಮಾಡ್ಕೊಂಡು ಬರ್ತಾರೆ. ಆದ್ರೆ ಪುಸ್ತಕನೂ ರಿಲೀಸ್ ಆಗೋದಿಲ್ಲ, ಸಂದರ್ಶನ ಮಾಡಿದ ವಿಡಿಯೋ ಕೂಡ ಅಪ್ಲೋಡ್ ಆಗೋದೇ ಇಲ್ಲ. ಕಾರಣ ಇಲ್ಲೂ ಕೂಡ ನಿಗೂಢ. ನೀವು ಸೌಜನ್ಯ ಪ್ರಕರಣ ಓಪನ್ ಮಾಡಿದ್ರೆ ಸಾಕು, ಆ ಕೇಸ್ನ ಯಾರೆಲ್ಲ ಟಚ್ ಮಾಡಲು ಹೋಗ್ತಾರೋ ಅವರೆಲ್ಲರ ನಡೆ ಗಮನಿಸಿ ನೋಡಿ, ಅವರ ಹೇಳಿಕೆಗಳನ್ನು ಕೂಡ ಗಮನಿಸಿ ನೋಡಿ, ನಿಗೂಢವಾಗಿಯೇ ಇರುತ್ತೆ. ಅದಕ್ಕೆ ಭಾವನಾ ಬೆಳಗೆರೆಯವರು ಕೂಡ ಹೊರತಲ್ಲ. ಯಪ್ಪ ಭಯಾನಕ ಗುರು. ಭಾವನಾ ಬೆಳಗೆರೆ ಅವರ ಹೇಳಿಕೆಗಳನ್ನ ಗಮನಿಸಿ ನೋಡಿ, ಈ ಕೇಸ್ ಅಸಲಿ ಕತೆ ಏನು ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗ್ಬಿಡುತ್ತೆ. ಅಷ್ಟೇ ಅಲ್ಲದೆ ಯಾರಿಗೆಲ್ಲ ಸೆಟ್ಲ್ಮೆಂಟ್ ಆಗಿದೆ, ಗೌಡ್ರಿಗೂ ಮಹೇಶ್ ತಿಮರೋಡಿ ಅವರ ನಡುವೆ ಇರುವ ಹಳೆ ದುಶ್ಮನಿ ಎಂಥದ್ದು ಎಂಬ ಇತ್ಯಾದಿ ಒಂದೊಂದೇ ಸತ್ಯ ಹೊರಬೀಳುತ್ತೆ. ಅಷ್ಟೇ ಅಲ್ಲದೆ ಸೌಜನ್ಯ ಕೇಸ್ ಮರುತನಿಖೆ ಆದರೂ ಕೂಡ ನ್ಯಾಯ ಸಿಗೋದಿಲ್ಲ ಅನ್ನೋದು ಕೂಡ ಪ್ರೂವ್ ಆಗಿ ಹೋಗುತ್ತೆ. ಇಡೀ ರಾಜ್ಯವೇ ಸೌಜನ್ಯ ಪರ ಧ್ವನಿ ಎತ್ತುತ್ತಿದ್ದಾರೆ. ಆ ಹುಡುಗಿಯ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ನ್ಯಾಯ ಸಿಗ್ಬೇಕು, ಮರು ತನಿಖೆ ಆಗ್ಬೇಕು ಅಂತ ಒತ್ತಾಯಿಸ್ತಿದ್ದಾರೆ. ನೀವು ಕೇಳಿ ನೋಡಿ, ಪ್ರತಿ ಮನೆ ಮನೆಗಳಲ್ಲೂ ಸೌಜನ್ಯ ಪರ ಧ್ವನಿ ಎತ್ತುವವರು ಒಬ್ಬರಾದ್ರೂ ಸಿಕ್ಕೇ ಸಿಗ್ತಾರೆ. ಎಷ್ಟೋ ಜನ ಈ ಪ್ರಕರಣ ಬೆಳಕಿಗೆ ಬಂದ ಮೇಲೆ ಧರ್ಮಸ್ಥಳಕ್ಕೆ ನಾವು ಹೋಗೋದಿಲ್ಲ, ಸೌಜನ್ಯ ಸಾವಿಗೆ ನ್ಯಾಯ ಸಿಗೋವರೆಗೂ ಧರ್ಮಸ್ಥಳದ ಕಡೆ ತಲೆ ಹಾಕಿಯೂ ಮಲಗೋದಿಲ್ಲ ಅಂತ ಕೂಡ ಹೇಳೋರು ಎಷ್ಟೋ ಜನ ಸಿಗ್ತಾರೆ. ಇಷ್ಟೆಲ್ಲ ಆದ್ರೂ ಕೂಡ ಗೌಡ್ರು ಮಾತ್ರ ತುಟಿ ಬಿಚ್ಚತಿಲ್ಲ. ನಮ್ಮಂತ ಜನಸಾಮಾನ್ಯರಿಗೆ ಧರ್ಮಸ್ಥಳ ಅಣ್ಣಪ್ಪ ಅಂದ್ರೆ ಎಷ್ಟು ಭಯ ಭಕ್ತಿ ಅಲ್ವೇ? ದೇವರ ಹೆಸರಲ್ಲಿ ಆಣೆ ಇಟ್ಬಿಟ್ರೆ ಎಷ್ಟು ಭಯ ಭಕ್ತಿಯಿಂದ ಸತ್ಯವನ್ನು ಒಪ್ಕೊಳ್ಬಿಡ್ತೀವಿ. ಆದ್ರೆ ಇವರಿಗೆಲ್ಲ ಧರ್ಮಸ್ಥಳ ಅಣ್ಣಪ್ಪ ಸ್ವಾಮಿ ಅನ್ನೋದೊಂದು ಕಮರ್ಷಿಯಲ್ ಆಗಿ ಹೋಗ್ಬಿಟ್ಟಿದ್ಯಾ ಗೊತ್ತಿಲ್ಲ. ಆ ಅಣ್ಣಪ್ಪನೇ ಉತ್ತರಿಸ್ಬೇಕು.
ಒಟ್ಟಾರೆ ಸ್ನೇಹಿತರೆ, ಸೌಜನ್ಯ ಪ್ರಕರಣ ಮರುತನಿಖೆ ಆದರೂ ಕೂಡ ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆ ಎಳ್ಳಷ್ಟು ಇಲ್ಲ. ಯಾಕಂದ್ರೆ ಜನರು ಹೇಳುವ ಮಾತನ್ನ ಪರಿಗಣಿಸಿ ನ್ಯಾಯಾಲಯ ತೀರ್ಪು ಕೊಡೋದಕ್ಕೆ ಬರೋದಿಲ್ಲ. ಕಾನೂನಿಗೆ ಬೇಕಾಗಿರುವುದು ನಮ್ಮ ನಿಮ್ಮ ಹೇಳಿಕೆಗಳಲ್ಲ, ಸಾಕ್ಷ್ಯಾಧಾರಗಳು. ಎಲ್ಲಿದೆ ಆ ಸಾಕ್ಷ್ಯಾಧಾರ? ಎಲ್ಲಿ ಸಿಗುತ್ತೆ ನ್ಯಾಯ? ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.